ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಎಫರ್ಟ್ ಇದೆ ಸರ್.
ಸರ್ ಇವತ್ತೇನು ಸರ್ ರೇಟು ಟೊಮೆಟೊ ರೇಟ್ಗಳು?
ಐನೂರು ರೂಪಾಯಿ sir top.
Daily C M R ಮಾಡಿದ್ದು ಎಷ್ಟು ಬಾಕ್ಸ್ ತಗೊಂತೀರಾ?
Four thousand sir.
ಎಲ್ಲೆಲ್ಲಿ ಕಳಿಸಿರಾ parcel?
Odisha, Bombay, Calcutta.
okay Sir, ಸೆಪ್ಟೆಂಬರ್ ತಿಂಗಳಲ್ಲಿ ಟೊಮೆಟೊ ರೇಟ್ಗಳು ಜಾಸ್ತಿ ಆಗುತ್ತಾ ಡೌನ್ ಆಗುತ್ತಾ?
ಜಾಸ್ತಿ ಇದೆ ಸರ್, ಐನೂರು ರೂಪಾಯಿ. ಐನೂರು ಎವರೇಜ್ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಸರ್.
ಓಕೆ, ಐನೂರವರೆಗೂ ಹೋಗುತ್ತೆ, ಐನೂರವರೆಗೂ ಹೋಗುತ್ತೆ.
ಹಾಂ ಹಾಂ ಆಯ್ತು.
ಮತ್ತು ನಿಮಗೆ ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಬೇಕು ಟೊಮೆಟೊ?
ಹಾಂ, ಈ ಕಡೆ ಸರ್.
ಆ ಥರ ಕ್ವಾಲಿಟಿ ಇದ್ದರೆ ಬೆಸ್ಟು.
ಹಾಂ, ಬೆಸ್ಟ್ ಕ್ವಾಲಿಟಿ.
ಓಕೆ ಸರ್, ಈಗ ಪ್ರೆಸೆಂಟು ಮಹಾರಾಷ್ಟ್ರದಲ್ಲಿ ಯಾವ ಥರ ಇದೆ ಟೊಮೆಟೊ ರೇಟ್ಗಳು? ಸರ್ ಸೆಪ್ಟೆಂಬರ್ ತಿಂಗಳಲ್ಲಿ ಆವ್ರೇಜ್ ರೇಟ್ ಏನಾಗುತ್ತೆ?
ಮುನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ ಸರ್ ಎವರೇಜ್.
Average
ಹಾಂ, ಟಾಪ್ ನಾನ್ನೂರೈವತ್ತು, ಐನೂರು ರೂಪಾಯಿ.
top rate.
ಹಾಂ.
Okay sir, thank you sir.